ಯಾಕಿಂತ ತಪ್ಪು ಕೆಲಸ ಮಾಡ್ತೀರಾ? ಅನ್ನ ತಿನ್ರಯ್ಯ, ನಮ್ಗೆ ಸಾಕಾಗೋಗಿದೆ. ಜನ ನಾಳೆ ಏನೋ ಕಾಲಲ್ಲಿರೋದೋ ಇನ್ನೊಂದು ತಗೊಂಡು ನಿಮ್ಗೆ ಬಡಿಯೋದಕ್ಕೆ ಮೊದಲು ಹುಷಾರಾಗಿ. ಇವತ್ತು ಪೇಪರ್ ನೋಡಿಲ್ವೇನ್ರಪ್ಪ ನೀವು? ಪ್ರಜಾವಾಣಿನಲ್ಲಿ ದೊಡ್ಡದು ಬಂದಿದೆ, ಬಿಬಿಎಂಪಿ ಅನ್ನೋದು ಮಹಾ ಮಹಾ ಭ್ರಷ್ಟ ಕೂಟ ಆಗೋಗಿದೆ ಅಂತ. ಸ್ವಲ್ಪನಾದ್ರೂ ನಿಮ್ಗೆ ಘನತೆ ಬೇಡವಾ, ಗೌರವ ಬೇಡವಾ? ಏನ್ ತಿನ್ನೋ ಕೆಲಸನ ಯಾಕೆ ಮಾಡ್ತೀರಾ? ಅನ್ನ ತಿನ್ರಿ. ಒಂದ್ ಇದಾಕೊಳ್ಳಲ್ಲ ಒಳ್ಳೆ. ಅವ್ರು ಯಾರೋ ಪಾಪ ಅಲ್ಲಿ ಕಣ್ ಕಾಣಿಸ್ದೇ ಬಂದು ಹೇಳ್ತಾ ಇದ್ದ, ನಮ್ಮ ಅಪ್ಪ ಸತ್ತೋಗಿದ್ದಕ್ಕೆ 300 ರೂಪಾಯಿ ತಗೊಂಡಂತ, ನೀನೇ ಇರ್ಬೇಕು. ಅವ್ನು ಇನ್ನೊಬ್ಬ ಉಗಿತಾ ಇದ್ದ, ಅವನು ಹೌದು ಅವ್ನು ಕಳ್ಳ, ಅವ್ನು ಹಂಗೆ ಮಾಡೋದು ಅಂತ. ಎಷ್ಟು ಜನರ ಕೈಲಿ ಚಾಪ ಹಾಕಿಸ್ಕೊಂಡು ಒಳ್ಳೇದಾಗುತ್ತೆ ನಿಮ್ ಕುಟುಂಬಗಳಿಗೆ. ಪಾಪ ಅವ್ನ ಕಣ್ಣು ಕಾಣಿಸ್ತಾ ಇರ್ಲಿಲ್ಲ ಅವನಿಗೆ. ಇವಾಗ ನಾನು ರೆಡ್ ಹ್ಯಾಂಡ್ ಸಿಕ್ಕೋ ಕೊಡಕ್ಕಾಗ ಹೇಳಕ್ಕಾಗಲ್ಲ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟ ಅವನು.
ಸರ್ ಆಮೇಲೆ
ಬರ್ಲಿ ಧಮಕಿ ಹಾಕೊಂಡು ಇನ್ನೊಂದು ಹಾಕೊಂಡು ಒಂದ್ ದಿವಸದಲ್ಲಿ ಮಾಡ್ಕೊಡೋ ಕೆಲಸ ಹೋಗ್ಬಿಟ್ಟು ತಿಂಗಳಗಟ್ಟಲೆ ಮಾಡ್ತಿರಲ್ಲ, ನಿಮ್ಗೇನ್ ಮನುಷ್ಯತ್ವ ಇದೆಯಾ? ಯಾವ್ದು ಅವ್ರ ಅಪ್ಪಂದು ಅಮ್ಮಂದು ಸತ್ತೋಗಿರ್ತಾರೆ ಪಾಪ ಬಡವರು, ಒಂದ್ ಡೆತ್ ಸರ್ಟಿಫಿಕೇಟ್ ಬರ್ತಾರೆ ಅಂದ್ರೆ ಅವ್ರ ಹತ್ರ 200-300 ಕೇಳ್ತಿರಲ್ಲ, ನೀವೇನ್ ಅನ್ನ ತಿಂತೀರೋ ಮಕ್ಕಳು ಏನ್ ತಿನ್ನಿಸ್ತೀರಾ?
ನಾವು ಬಂದಿದ್ದು ಗೊತ್ತಾದ್ಮೇಲೆ ಸರ್ ಸೀಟಲ್ಲಿ ಕೂತ್ಕೊಂಡೇ ಇಲ್ಲ, ಇಲ್ಲೇ ನಿಂತವ್ರೆ.
ಅನ್ನ ತಿನ್ರಯ್ಯ.
ಬರೋರ್ನೆಲ್ಲ ವಾಪಸ್ ಕಳಿಸ್ತಾರೆ, ಬರೋರ್ನೆಲ್ಲ ವಾಪಸ್ ಕಳಿಸ್ತಾರೆ.
ಸರ್, ನಾನು 500 ರೂಪಾಯಿ ಕೊಟ್ಟಿದ್ದೆ.
ನಾಳೆ ಬನ್ನಿ, ನಾಡಿದ್ದು ಬನ್ನಿ.
500 ರೂಪಾಯಿ ಕೊಟ್ಟಿದ್ಯೇನಪ್ಪ? ಏನ್ ನಿನ್ನ ಹೆಸರು?
ಕಿರಣ್ ಕುಮಾರ್ ಅಂತ ಅವ್ರಿಗೆ ಕೊಟ್ಟಿದ್ದೆ.
ಯಾರಿಗೆ ಕೊಟ್ಟೆ? ಏನ್ ಅವನ ಹೆಸರು?
ವಾಪಸ್ ಕೊಡ್ರಪ್ಪ.
ಗೊತ್ತಿಲ್ಲ ಅವರು.
ಯಾವಾಗ ಕೊಟ್ಟೆ?
ಮೊನ್ನೆ ಶನಿವಾರ.
ತಗೊಂಡ ಡೆತ್ ಸರ್ಟಿಫಿಕೇಟ್ ಕೊಟ್ಟ?
ಹಾಂ, ಇವತ್ತು.
ಇವತ್ತು ಕೊಟ್ನಾ? ಏ ಕೊಟ್ಟಿರೋದು ತಗೊಂಡೇನಪ್ಪ? 500 ರೂಪಾಯಿ ಕೊಟ್ಬಿಡಪ್ಪ. 5 ರೂಪಾಯಿ ಬಿಟ್ಟು 495 ರೂಪಾಯಿ ಕೊಡು, ಹೋಗಪ್ಪ ತಗೋ ಹೋಗ. 5 ರೂಪಾಯಿ ಅದಕ್ಕಿರೋದು, 500 ರೂಪಾಯಿ ವಾಪಸ್ ತಗೋ. ಈಗ ನೀವು ಕೊಟ್ರೆ ಸರಿ, ಇಲ್ಲಾಂದ್ರೆ ಕೇಸ್ ಹಾಕ್ತೀವಿ.
ಅದ್ರಾಗೇನು ಸ್ಟಾಂಪ್ ಹಾಕಿಲ್ಲ ನೀವು.
ಹಾಕಿದಾರೆ ಎಲ್ಲ ಹಾಕಿದ್ದಾರೆ.
ಹಾಕಿ ಅದೆಲ್ಲ ಹಾಕಿದೆ ಬರ್ತದೆ.
ಸುಮ್ಮನೆ ಹಂಗೆಲ್ಲ ತಗೋಬೇಡ್ರಪ್ಪ, ಒಳ್ಳೇದಲ್ಲ. ಏನಕ್ಕೆ ಹಿಂಗ್ ಮಾಡ್ತೀರಾ? ಯಾಕೆ ಹಿಂಗ್ ಮಾಡ್ತೀರಾ?
2.5 ವರ್ಷದ ಹಿಂದೆ ಇದೇ ವ್ಯಕ್ತಿಗಳನ್ನ ನಾವು ವಾಪಸ್ ಕೊಡ್ಸಿದ್ದೀವಿ.
ಏಯ್ ಸುಮ್ಮನೆ ಬರ್ರಿ ಈ ಕಡೆ. ಯಾರು ಒಳ್ಳೆ ಒಳ್ಳೆ ಮಾತಾಡೋವಾಗ ಯಾವಾಗ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ.
ನಿಮ್ಮದು ಇದೆಯಾ?
ಹೋಗ್ರಮ್ಮ, ನಿಮ್ ಕೆಲಸ ಇದ್ರೆ ಮಾಡಿಸ್ಕೊಳ್ರಮ್ಮ.
ವಿಡಿಯೋ ಮಾಡ್ಕೊಳ್ಳಿ, ಒಳ್ಳೆ ಹಣ ಕೊಡ್ತಾ ಇದಾರೆ, ವಿಡಿಯೋ ಮಾಡ್ಕೊಳ್ಳಿ.
ಮಾಡ್ತಾ ಇದ್ದಾನೆ ಬಾರಮ್ಮ ಈ ಕಡೆ, ನೀನ್ ಬಾ ಈ ಕಡೆ, ಯಾಕೆ ತಲೆ ಕೆಡಿಸ್ಕೊತೀಯ?
ಆಯ್ತಾ?
ಗೊತ್ತಿಲ್ಲಪ್ಪ ನನಗೆ.
ಫುಲ್ ಇದೆಯಾ? ಕಮ್ಮಿ ಇದೆಯಾ?
ನಿಂದ ಯಾವ್ದಪ್ಪ ಅಣ್ಣ? ಏಯ್ ಇವ್ರು ಹುಡುಗನ ಹೆಸರೇನು?
ಇದೆಯಾ 500 ರೂಪಾಯಿ?
ಏ ತಮ್ಮ, ಏನ್ ನಿನ್ನ ಹೆಸರು?
ಕಮ್ಮಿ ಇದೆಯಾ?
ಕಿರಣ್. ಏನ್ ಓದಿದೀಯಾ?
ನಾನು ಸೆಕೆಂಡ್ PU ಮಾಡಿದ್ದೀನಿ.
ಹಾ, Second PU.
ಸೆಕೆಂಡ್ PU.
ಯಾರು ತೀರೋಗಿರೋದು?
ನಮ್ಮ ತಾತ.
ನಿಮ್ ತಾತ. ಈಗ ನಿಮ್ ತಾತ ತೀರೋಗಿರೋದಕ್ಕೆ ನಿನ್ಗೆ ಅಲ್ಲಿ ಇರೋದು ಫೀಸ್ ಇರೋದು 5 ರೂಪಾಯಿ, 500 ರೂಪಾಯಿ ಕೊಟ್ಟೆಲ್ಲ, ನೀನೇನ್ ಮಾಡ್ತೀಯಾ?
ಅವ್ನಿಗೆ ಗೊತ್ತಿಲ್ಲ ಸರ್.
ಏನ್ ಗೊತ್ತಿಲ್ಲ? ಸೆಕೆಂಡ್ PUC ಓದಿದ್ದೀನಿ ಅಂತೀಯಾ? ಅವ್ನು ಯಾವ ಕೇಳಿದಷ್ಟು ಕೊಟ್ಬಿಡ್ದಕ್ಕಾಗುತ್ತಾ?
ಏನು ಮಾಡೋದು ಹೇಳಿ ಸರ್?
ಯಾರ ಜೊತೆ ಹಿಡ್ಕೊಂಡ್ ಬಂದೆ? ನಿನ್ನ ಬಂದ ನೇರವಾಗಿ ಇನ್ನಾರ ಜೊತೆ ಮಧ್ಯೆ?
ಇಲ್ಲ, ಒಬ್ಬರೇ ಬಂದಿದ್ದು.
ಒಬ್ನೇ ಬಂದು. ಎಷ್ಟು ದಿವಸ ಆಯ್ತು ಕೊಟ್ಟು?
ಶನಿವಾರ ಕೊಟ್ಟಿದ್ದೆ.
ಶನಿವಾರ ಕೊಟ್ಟಿದ್ದು ಇವತ್ತಾಯ್ತಾ? ಎಷ್ಟು ದಿವಸದಲ್ಲಿ? ಈಗ ಶನಿವಾರ ಅಂದ್ರೆ ಬಂದು ಸ್ಪಾ ಅವ್ರಿಗೆ ಡೆತ್ ಆಗಿದೆ ಅಂತ ಏನಾದ್ರು ನೀನೇನಾದ್ರು ಕೊಟ್ಟಿದ್ದ?
ಹಾಂ, ಕೊಟ್ಟಿದ್ದೆ.
ಏನ್ ಕೊಟ್ಟಿದ್ದೆ? ದಾಖಲೆಗಳು ಕೊಟ್ಟಿದ್ದ? ಯಾಕಪ್ಪ ನೀನ್ ತಗೊಳಲ್ಲ ಅಂದೆಲ್ಲ, ಈಗ 200 ರೂಪಾಯಿ ತಗೊಂಡಿದ್ಯಲ್ಲಪ್ಪ, ಈ ಹುಡುಗಿಗೆ 200 ರೂಪಾಯಿ ಹೇಳಿದೆ. ಏನ್ ಹೆಸರು ನಿಂದ?
ವೆಂಕಟೇಶ್.
ವೆಂಕಟೇಶ್.
ವೆಂಕಟೇಶ್. ನಿನ್ನ ಹೆಸರೇನಪ್ಪ?
ಕಿರಣ್ ಕುಮಾರ್.
ಕಿರಣ್. ಈಗ ವಾಪಸ್ ಬಂತಾ?
ಹಾಂ, ಕೊಟ್ಟಿದ್ದೆ.
ನೀನ್ ಯಾಕೆ ಬರೀ 5 ರೂಪಾಯಿ 10 ರೂಪಾಯಿ ಕೆಲಸಕ್ಕೆ ಎಲ್ರಿಗೂ 500 ರೂಪಾಯಿ 1000 ರೂಪಾಯಿ ಕೊಡೋದು ನಿನ್ ಕೆಲಸ?
ಗೊತ್ತಿಲ್ಲ ಸರ್ ನನಗೆ ಡೆಸಿಬಲ್ ಎಷ್ಟು ಕೊಡ್ಬೇಕಂತ. ಇದೇ ಫಸ್ಟ್ ಟೈಮ್.
ಗೊತ್ತಿಲ್ಲ ಅಂದ್ರೆ ಸೆಕೆಂಡ್ PUC ಓದಿದೀನಿ ಅಂತ ಗೊತ್ತಾಗಲ್ವಾ ಅಷ್ಟು ಮಾತ್ರ?
ಏನು ಮಾಡ್ತೀರಣ್ಣ?
ಅವ್ರಿಗೂ ಸೆಕೆಂಡ್ PUC qualification. ಎಷ್ಟಪ್ಪ ನೀನ್ ಓದಿರೋದು?
ನಾನು
ನೀನು ಅಷ್ಟೇ ಸೆಕೆಂಡ್ PUC ಓದಿರೋನು, SDA minimum qualification second PUC ಓದಿರೋದು. ಅವ್ನು ಗೊತ್ತಿದೆ, ನಿನ್ ಗೊತ್ತಿರಲ್ವಾ? ಏನ್ ಕೆಲಸ ಮಾಡ್ತೀಯಾ?
ಏನು ಮಾಡೋದು ಹೇಳಿ? ಒಬ್ಬ ಡ್ರೈವಿಂಗ್ ಮಾಡ್ತಾ ಇದ್ದೀನಿ.
ಡ್ರೈವಿಂಗ್. ನಿನ್ಗೇನಾದ್ರು ಯಾರಾದ್ರು ನಿನ್ಗೂ ಹಿಂಗೆ ಲಂಚ ಕೊಡ್ತಾರಾ? ನೀನ್ ತನ್ನ ಇನ್ನೊಬ್ಬ ಲಂಚ ಕೊಡಕ್ಕೆ ಕಷ್ಟಪಟ್ಟು ದುಡಿತೀಯಲ್ಲ, ಇವತ್ತಿಂದ ಸರಿ ನೀನ್ ಕಷ್ಟಪಟ್ಟು ದುಡಿತೀಯಾ, ಕಷ್ಟಪಟ್ಟು ಅದೇನಿದೆ ಅಷ್ಟೇ ಕೊಡ್ಬೇಕು.
ಎಲ್ಲಿ ಕೊಡ್ತಾರೆ ಸರ್? ದುಡಿಬೇಕೇ
ಯಾವನಾದ್ರು ಲಂಚ ಕೇಳಿದ್ರೆ ಅಂದ್ರೆ ನೀನ್ ಅವ್ನ ನಿರಾಕರಿಸಬೇಕು. ನಿನ್ ಕೆಲಸ ಪ್ರಾಮಾಣಿಕವಾಗಿ ನ್ಯಾಯಬದ್ಧದ್ದು, ನೀನ್ ದುಡ್ಡು ಕೊಡದೆ ಮಾಡಿಸ್ಕೊಳ್ಬೇಕು. ಫೀಸ್ ಏನಿದೆ ಅಷ್ಟು ಕೊಡ್ಬೇಕು. ಬರೀ ಈಗ ನಿಮ್ಮಂತವ್ರು ಯುವಕರೆಲ್ಲ ಬುದ್ಧಿ ಇರುವಂತವ್ರು, ಧೈರ್ಯ ಇರುವಂತವ್ರು, ಶ್ರಮ ಪಟ್ಟು ದುಡಿಯೋರು, ದಿವಸ ಕೂಲಿ ಮಾಡುವಂತವ್ರು ನಿಮ್ಮನ್ನ ಕಿತ್ಕೊಂಡು ತಿಂತಾ ಇದಾರೆ. ನಿನ್ ಪ್ರಜ್ಞೆ ಬೇಡವೇನಪ್ಪ? 500 ರೂಪಾಯಿ ಎಲ್ಲಿಂದ ಬರುತ್ತೆ ನಿನ್ಗೆ? ನೀನೇನೋ ಕಳ್ತನ ಮಾಡ್ತೀಯಾ? ಏನ್ ಡ್ರೈವಿಂಗ್ ಮಾಡ್ತೀಯಾ?
Car driving.
Car driving ಯಾರಲ್ಲಿ ಏನ್ ರಕ್ತಚಂದನ ಏನಾದ್ರು ಹಾಕೊಂಡು ಹೋಗ್ತೀಯಾ? ಇಲ್ವಲ್ಲ. ದಿವಸ ಕಷ್ಟಪಟ್ಟ ತಾನೆ, ಬೆವರು ಒರೆಸಿದ್ರೆ ತಾನೆ, ಪೆಟ್ರೋಲ್ ಹಾಕಿದ್ರೆ ತಾನೆ ನೀನ್ ಬರೋದು. ನೀನ್ ಹೋಗ್ಬಿಟ್ಟು 500 ರೂಪಾಯಿ 500 ರೂಪಾಯಿ ತರಕ್ಕೆ ಇನ್ನೆಷ್ಟು ಎಲ್ಲೆಲ್ಲಿ ಕೊಟ್ಟಿದ್ಯಾ?
ಇಲ್ಲ ಇಲ್ಲ ಇಲ್ಲ.
ಮಾಡ್ಬೇಡ್ರಪ್ಪ ಹಾಗೆಲ್ಲ. ಕಷ್ಟಪಟ್ಟು ದುಡಿಯೋರು ನೀವು ಕೇಳ್ಕೊಳ್ಬೇಕು, ತಿಳ್ಕೊಳ್ಬೇಕು. ನಿಮ್ಮ ಅಜ್ಞಾನಕ್ಕೆ ಬೇರೆ ಯಾರು ನಿಮ್ ಸಹಾಯ ಬರೋದಿಲ್ಲ. ನೀವು ಜ್ಞಾನವಂತರಾಗ್ಬೇಕು, ಮಾಹಿತಿ ತಿಳ್ಕೊಳ್ಬೇಕು. ಪ್ರಜಾಪ್ರಭುತ್ವ ಇದು, ನೀವು ಶೋಷಣೆಗೊಳಗಾಗಬಾರ್ದು. ಎಲ್ಲ ಕರೆಕ್ಟ್ ಆಗಿದೆಯೇನಪ್ಪ?
ಹ್ಞೂ, ವೆಂಕಟೇಶ್.
ಏನಪ್ಪ ಹೆಸರು? ವೆಂಕಟೇಶ್. ಎಲ್ಲ ಕರೆಕ್ಟ್ ಆಗಿದೆಯಾ? ಇದಕ್ಕೇನು ಸೀಲ್ಗಿಲ್ ಹಾಕಿದಾರಾ? ಹಾಕ್ಬೇಕಾ? ಎಲ್ಲ ಇದೆಯಾ?
ಎಲ್ಲ ಇದೆ ಸರ್.
ಮತ್ತೆ ಅವ್ನು ಇನ್ನೊಂದ್ಸಲ ಬರೋಕ್ ಬೇಕಾಗಿಲ್ಲ ಅಲ್ವಾ? ಇಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳಿ.
ಇಲ್ಲ ಇಲ್ಲ.
ಇನ್ 4 ಕಾಪಿನಾ
5 ಕಾಪಿ.
5 ಕಾಪಿನಾ? ಇವತ್ತು ತಗೊಂಡಿದ್ದ?
ಹಾಂ, ಇವತ್ತು.
ಸರಿ, ಇನ್ಮೇಲೆ ಒಳ್ಳೆ ಕೆಲಸ ಮಾಡು, ಯಾರಿಗೂ ಲಂಚ ಕೊಡ್ಬೇಡ.
ಅಲ್ಲ, ಇದರಲ್ಲಿ ಇಲ್ಲೊಂದು.
ಬಂದ್ರಪ್ಪ ಅಣ್ಣ, ನಾವೇನ್ ಮಾಡ್ಬೇಕು?